ಪಕ್ಷದ ಕಾರ್ಯಕರ್ತರು ಅಣ್ಣ ತಮ್ಮಂದಿರಿದ್ದಾಗೆ ಅಣ್ಣ ತಮ್ಮಂದಿರು ಅವರ ಒಂದು ಕಷ್ಟ ಸಿಕ್ಕದ ಬಗ್ಗೆ ಇಂದ್ಯಾದ ಎಲೆಕ್ಷನ್ಗಳಲ್ಲಿ ಸು ಸೋಲಾಗಿರುವಂಥ ಕೆಲವು ಘಟನೆಗಳನ್ನು ನೆನೆಸ್ಕೊಂಡು ಅವರು ಸ್ವಲ್ಪ ಬೇಜಾರ್ನಲ್ಲಿ ಇದ್ದಾರೆ ಹೊರತು ಯಾರು ಇಲ್ಲಿ ಗಲಾಟೆ ಮಾಡ್ಕೊಳ್ಳುವಂಥದ್ದು ಗಲಾಟೆ ಮಾಡ್ಕೊಳ್ಳುವಂಥದ್ದು ಅದೆಲ್ಲ ಏನು ಇಲ್ಲ ಈಗ ನೋಡಿ ಈಗ ನೀವೇ ನೋಡಿದ್ರಿ ಎಲ್ಲರೂ ಬಂದು ಮತ್ತೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ರು ಎಲ್ಲರೂ ಕೂತ್ಕೊಂಡ್ರು ಇಲ್ಲ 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 ಏ ಯಾರು ತಿಂದಿಲ್ಲ ನೋಡಿ ಇದು ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಈಗ ಒಂದ್ ನಿಮಿಷ ಯಾರಿಗೂ ಈಗ ಯಾರಿಗೂ ಈಗ ಅದಕ್ಕೆ ನಾವು ಹೇಳಿದೀವಿ ಅವ್ರು ಏನ್ ಹೇಳಿದ್ರು ಈಗ ಒಬ್ರು ಕಂಪ್ಲೇಂಟ್ ಮಾಡಿದ್ರು ನನ್ನ ಚುನಾವಣೆಯಲ್ಲಿ ಒಬ್ಬರು ಏನು ನನಗೆ ವಿರೋಧ ಮಾಡಿದಂಥವ್ರನ್ನ ನೀವು ವೇದಿಕೆನಲ್ಲಿ ಕೂರಿಸಿದ್ದೀರಾ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದರು ನಾವು ಅವ್ರಿಗೆ ಹೇಳಿದ್ದೀವಿ ನೀವು ಅವರು ಏನು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರೋವಂಥದ್ದು ಅಥವಾ ಅವ್ರು ಬೇರೆ ಪಕ್ಷದ ಶಾಲ ಹಾಕ್ಕೊಂಡಿರೋವಂಥದ್ದು ಬೇರೆ ಪಕ್ಷದ ಬಿಲ್ ಇಟ್ಕೊಂಡು ಬೇರೆ ಕಡೆ ಪ್ರಚಾರ ಮಾಡಿರುವಂಥದ್ದು ಏನಾದರೂ ನೀವು ನಮಗೆ ದಾಖಲೆಯನ್ನು ಕೊಟ್ಟರೆ ತಕ್ಷಣ ಅವರನ್ನು ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಿಕ್ಕೆ ಎಲ್ಲ ಕ್ರಮವನ್ನು ನಾವು ತಗೊಳ್ತೀವಿ ಹೈಕಮಾಂಡ್ ಅಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿದ್ದಾರೆ ಸಿದ್ದರಾಮಯ್ಯ ಇದ್ದಾರೆ ಅವ್ರ ಗಮನಕ್ಕೆ ತಂದ್ಬಿಟ್ಟು ಅವ್ರಿಗೆ ಬಗ್ಗೆ ಏನು ಕ್ರಮ ತಗೋಬೇಕು ತಗೊಂಡು ಆರು ವರ್ಷ ಉಚ್ಚಾಟನೆ ಮಾಡ್ತೀವಿ ಅದರಲ್ಲಿ ಏನು ಈ ಕಿತ್ತಾಡ್ಕೊಂಡ್ರೆ ನಿಮ್ ಮುಜುಗರ ಮೇಲೆ ಖಂಡಿತ ಅವ್ರು ಈಗ ನೋಡಿ ಈಗ ಅಣ್ಣ ತಮ್ಮ ಮನೆಯಲ್ಲಿ ಕಿತ್ತಾಡ್ಕೊಂಡ್ರೆ ಮುಜುಗರ ತರುತ್ತಾ ಮುಜುಗರ ಯಾಕೆ ಬರುತ್ತೆ ಮುಜುಗರ ಅನ್ನೋದೇ ಇಲ್ಲ ಅವ್ರನ್ನೆಲ್ಲ ಸಮಾಧಾನ ಮಾಡಿದೀವಿ ಅವ್ರ ಸಮಸ್ಯೆ ಏನು ಅಂತ ಕೇಳಿದೀವಿ ಅವ್ರನ್ನ ಸಮಾಧಾನ ಮಾಡಿದೀವಿ ಎಲ್ಲರೂ ಈಗ ಜೊತೆನಲ್ಲೇ ಇದ್ದಾರೆ ಯಾರು ಕೂಡ